ಒಂದು ಸಭೆಯಲ್ಲಿ ಹೋದಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷದವರು ಬರ್ತಾರೆ. ಉದಾಹರಣೆ ರಾಘವೇಂದ್ರ, ನಾವು ಇಲ್ಲ ಫಂಕ್ಷನಲ್ಲಿ ಎಷ್ಟೋ ಸರಿ ಬೆರಿತೀವಿ, ಯಡಿಯೂರಪ್ಪನವರು ನಾವು ಸೇರ್ತೀವಿ. ಹಾಗಂತ ಹೇಳಿ ರಾಜಕೀಯ ಬೇರೆ ಮಾಡೋದು ಇದು ತಪ್ಪಾಗುತ್ತೆ. ಇದು ಅವ್ರು ಕರೆದಿದ್ದಾರೆ ಜಂಗಿ ಅಂತ ಅವರು ಏನು ಸ್ವಾಮೀಜಿಯವರು ಈಶಾ ಫೌಂಡೇಶನ್ ಅವರು ಕರೆದಿದ್ದಾರೆ, ಇವರು ಹೋಗಿದ್ದಾರೆ, ಅಮಿತ್ ಶಾನು ಬಂದಿದ್ದಾರೆ.
ಈಶಾ ಈಶಾ ಫೌಂಡೇಶನ್.
ಅದರಲ್ಲಿ ಏನಿದೆ ರಾಜಕೀಯ?
ನಿಮ್ಮ ಪಕ್ಷದವರೇ ಹೇಳ್ತೀರಾ ಸರ್, ಈಗ ಬೇರೆ ರೀತಿಯ ಮೆಸೇಜ್ ಹೋಗುತ್ತೆ.
ಅದರಲ್ಲೂ ರಾಜಣ್ಣ ಅವರು ಭಾರಿ ವಿರೋಧ ಮಾಡ್ತಾರೆ. ಎ ರಾಜಣ್ಣ
ನೋಡಿ, ಇಂಥವೆಲ್ಲ ಸಣ್ಣ ಪುಟ್ಟದ ಕೆಲ ವಿಚಾರಕ್ಕೆಲ್ಲ ತಲೆ ಹಾಕುವಂಥದ್ದಲ್ಲ.
down
Isha foundation R S S ಚಿಂತನೆ ಇದೆ, ಅವ್ರ ಕಾರ್ಯಕ್ರಮಕ್ಕೆ ಹೋಗಬಾರ್ದು ಅನ್ನುವಂಥ ಮಾತನ್ನ ಬೇರೆ
ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ನಾವು ಹೋಗಿರ್ತೀವಲ್ಲ, ಒಂದೊಂದು ಸರಿ ಆರ್ ಎಸ್ ಎಸ್ ಅವರು ಏನೋ BJP ಜೊತೆಗೆ ಎಲ್ಲರೂ ಇರೋದಲ್ಲ, ಅವರು ಅವ್ರದ್ದು ತತ್ವ ಬೇರೆ ಇರ್ಬೋದು. ಬಿ ಜೆ ಪಿಗೆ ಆರ್ ಎಸ್ ಎಸ್ಗೆ ಅದರಲ್ಲಿ ಎರಡು ಎರಡುವರೆಗಿದೆ ಪಕ್ಕ R S S B J P ಜಂಟಿಯಾಗಿ ಇರ್ತಾರೆ ಅವ್ರು. ಎರಡು ಚಡ್ಡಿ ಹಾಕೊಂಡವ್ರು ಬೇರೆ ಇರ್ತಾರೆ, ಅದು ಬೇರೆ, ಇವರು ಬೇರೆ ಇರ್ತಾರೆ. ಇವರು ಆರ್ ಎಸ್ ಎಸ್ ಅಲ್ಲಿ ಕೆಲವರು ಇರ್ತಾರೆ. ಈಗ ನಮ್ಮಲ್ಲೂ ಭಾಳ ಜನ ಇದ್ದಾರೆ, ಆರ್ ಎಸ್ ಎಸ್ ಇದ್ದಾರೆ. ಅವ್ರು ಹೋದ ಸರಿ ನನಗೆ ಓಟ್ ಕೊಟ್ಟರು, ಯಾಕೆ ಹೇಳಿ? ಅವಾಗ BJP ಕೊಡ್ಬೋದಿತ್ತಲ್ಲ. ಹಾಗೆ ಅವರು ಒಂದು ಸಭೆಗೆ ಕರೆದಾಗ ಆವಾಗ ಸ್ವಾಭಾವಿಕವಾಗಿ ಹೋಗಿದ್ದಾರೆ. ಕುಂಭ ಮೇಳಕ್ಕೂ ಹೋಗಿದ್ದರು ಡಿ ಕೆ ಶಿವಕುಮಾರ್. ಕುಂಭ ಮೇಳಕ್ಕೆ ಹೋದ್ರೆ ತಪ್ಪ? ಹಾಂ, ಅಲ್ಲಿ ಕಾಂಗ್ರೆಸ್ನವ್ರು ಕುಂಭ ಮೇಳಕ್ಕೆ ಎಷ್ಟು ಜನ ಹೋಗಿಲ್ಲ? ಹಾಂ, ಇಲ್ಲಿದ್ದವ್ರು ಸುಮಾರು ಜನ ಎಲ್ಲ ಹೋಗಿ ಬಂದಾರೆ, ಎಲ್ಲರೂ ಹೋಗಿದ್ದಾರೆ. ಇದರಲ್ಲಿ ಕಾಂಗ್ರೆಸ್ BJP ಅನ್ನೋ ಪ್ರಶ್ನೆ ಇದೆಯಾ? ಅವರವ್ರ ಭಾವನೆ ರೀ, ಅವರು ಯಾರು ಹೋಗೋದಾದ್ರು ಹೋಗ್ಬೋದು. ಇದಕ್ಕೆ ಬಣ್ಣ ಹಚ್ಚುವಂಥ ಕೆಲಸ ನಿಜವಾಗಲೂ ಅಲ್ಲ ಇದು. ಇದು ನಾನಂತೂ ಒಪ್ಪೋದಿಲ್ಲ ಇದಕ್ಕೆ. ಯಾಕೆಂದರೆ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯ ಕಂಡಂತೆ ಈ ಸರಿಯ ಚುನಾವಣೆಯಲ್ಲಿ ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಮಾಡಿ ಇವತ್ತು ಅಧ್ಯಕ್ಷರಾಗಿ ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಖಂಡಿತ ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ಅವರ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಎಲ್ಲ ಜನಾಂಗನ ತೆಗೆದುಕೊಂಡು ಅದು ಈ ಸರಿ ಒಳ್ಳೆ ಹೈಯೆಸ್ಟ್ ಲೀಡ್ ಬರೋಂಗೆ ಅವರು ಮುಖ್ಯಮಂತ್ರಿಗಳು ತಗೊಬಂದಿದ್ದಾರೆ. ಇದರಲ್ಲಿ ಏನು ಸಣ್ಣ ವ್ಯತ್ಯಾಸಗಳನ್ನೆಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ಕಾರಣಗಳು ಕೊಡೋದು ತಪ್ಪಾಗತ್ತೆ ಅನ್ಸುತ್ತೆ ನನಗೆ.
ನಿಮ್ಮ ಪಕ್ಷದಲ್ಲೇ ಗೊಂದಲ ಮೂಡಿಸಿದ್ದಾರೆ.
ಏನು ಎಲ್ಲ ಪಕ್ಷದಲ್ಲೂ ಇದೆ. ಈಗ ನಮ್ಮ ಪಕ್ಷದಲ್ಲೇ ಬಿಡಲಿ, ನಮ್ಮ ಪಕ್ಷ ಇಲಿ ಬಿದ್ದಿದ್ರೆ ಅವ್ರ ಪಕ್ಷದಲ್ಲಿ ಹೆಗಣನೇ ಬಿದ್ದಿದೆ. ಒಳ್ಳೆ ಕತೆ ಆಯ್ತಲ್ಲ. ಈಗ ನಮ್ದೇನಿದೆ, ನಮ್ದು ಇದ್ದೇ ಇರುತ್ತೆ. ಬಟ್ ಅವ್ರ ಪಕ್ಷದಲ್ಲಿ ಏನಾಗಿದೆ ಹೇಳಿ? ಆ ಅಧ್ಯಕ್ಷನ ಇಳಿಸ್ಬೇಕಂತ ಅವರು ಎಷ್ಟು ಹಠ ಹಿಡಿದು ಎಷ್ಟು ಬ ಸಭೆ ಮಾಡ್ತಾ ಇದ್ದಾರೆ, ಇವರು ಮಾಡ್ತಾ ಇದ್ದಾರೆ, ಏನು ನೀವು ಮಾಡಬೇಡ್ರಪ್ಪ ಅಂತ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ವಿಜೇಂದ್ರದ್ದು ಅಷ್ಟೇ ಅವ್ರದ್ದು ಪಕ್ಷದಲ್ಲಿ ದೊಡ್ಡ ಮಟ್ಟದ ಗೊಂದಲ ಇದೆ. ನಮ್ಮಲ್ಲಿ ಇದೆ ಗೊಂದಲ, ಇಲ್ಲ ಅಂತಿಲ್ಲ. ಸಣ್ಣ ಪುಟ್ಟ ಗೊಂದಲಗಳು ರಾಜ್ಯದಲ್ಲಿ ಇರುವಂಥ ಸಂದರ್ಭದಲ್ಲಿ, ಅಧಿಕಾರ ಬಂದಂಥ ಸಂದರ್ಭದಲ್ಲಿ ಇವೆಲ್ಲ ವ್ಯತ್ಯಾಸಗಳು ಇದ್ದೇ ಇರ್ತದೆ. ಆದರೆ ಸರಿದೂಗಿಸಿ ಹೋಗಲಿಕ್ಕೆ ಬಲಿಷ್ಠವಾದಂಥ ನಮ್ಮ ಕೇಂದ್ರದ ನಾಯಕರು ಇದ್ದಾರೆ, ಮಾಡ್ತಾರೆ.
ಸರ್, ಸಿ ಎಂ ಬದಲಾವಣೆ
ಅದರಲ್ಲೆಲ್ಲ ನೀವು ಕೇಳಬೇಕು, ಡೆಲ್ಲಿ ನಾಯಕರು ಕೇಳಬೇಕು. ಆ ಥರ ನಮಗೇನು ಗೊತ್ತಿಲ್ಲ ಅದು. ಹಾಗೇನಾದ್ರು ಇದ್ದರೆ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ.
ಸಚಿವ ಸಂಪುಟ
ಅಂದ್ರೆ ಬದಲಾವಣೆ ಅವಶ್ಯ ಇರ್ತಾರೆ. ಅದು
ಸಿದ್ದರಾಮಯ್ಯ ಐದು ವರ್ಷ ಪೂರೈಕೆ ಮಾಡ್ತಾರೆ ಸರ್ ಅಧಿಕಾರ.
ಯಾವುದು?
ಸಿದ್ದರಾಮಯ್ಯ ಅವರು ಅಧಿಕಾರವನ್ನ ಐದು ವರ್ಷ ಪೂರೈಕೆ ಮಾಡ್ತಾರೆ
ಸಿದ್ದರಾಮಯ್ಯ ಅವರು ಐದು
ಮುಖ್ಯಮಂತ್ರಿಯಾಗಿ ಐದು ವರ್ಷ
ಸರ್.
ವರ್ಷ
ಇರ್ತಾರ?
ಯಾರು ಅದ್ರ ಬಗ್ಗೆ ನಾನೇನು ಹೇಳಕ್ಕೆ ಹೋಗೋದಿಲ್ಲ. ರಾಜ್ಯ ಇದು ಕೇಂದ್ರ ನಾಯಕರು ಏನು ತೀರ್ಮಾನ ಮಾಡ್ತಾರೋ ಅಲ್ಲಿವರೆಗೆ ಅವ್ರದ್ದು
ಸಚಿವ ಸಂಪುಟ
ಅಂದ್ರೆ ಮಧ್ಯೆ ಬದಲಾವಣೆ ಇದೆಯಾ?
ಏನಿರ್ತಾರೆ, ಅದು ಅದು ನಮ್ಮ ಗಮನಕ್ಕೆ ಇಲ್ಲ. ಅದು ನಮಗೆ
ಸಚಿವ ಸಂಪುಟ ವಿಸ್ತರಣೆ ಇದೆ ಸರ್?
ಸಚಿವ ಸಂಪುಟ ಏನಾದರೂ ಪುನರ್ರಚನೆ ಏನಾದರೂ ಇದೆಯಾ?
ಹಾಂ ಸದ್ಯಕ್ಕೆ ಸದ್ಯಕ್ಕಿಲ್ಲ, ಸದ್ಯಕ್ಕೆ ಯಾವುದೂ ಇಲ್ಲ ಸದ್ಯಕ್ಕೆ.
ಸಚಿವ ಸಂಪುಟ ವಿಸ್ತರಣೆ.
ತಾವೇನಾದ್ರು ಆಕಾಂಕ್ಷಿ?
ಆಕಾಂಕ್ಷೆ ನಾನೇನು ಸನ್ಯಾಸಿ ಅಂದ್ರ ನೀವು ಒಳ್ಳೆ ಚೆನ್ನಾಗಿದ್ದೀರಲ್ಲ ಮರೆ, ಆಕಾಂಕ್ಷಿ ಇದ್ದೀನಿ. ಆದರೆ ಕೇಂದ್ರ ನಾಯಕರು ರಾಜ್ಯ ನಾಯಕರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಬದ್ಧರಾಗಿದ್ದೀವಿ ನಾವು. ಯಾವುದು ವಿರೋಧ ಮಾಡುವಂಥ ಪ್ರಶ್ನೆ ಇಲ್ಲ. ಈಗ ಸದ್ಯಕ್ಕೆ ಇಲ್ಲಿ ನಮ್ಮ ಮಧು ಬಂಗಾರಪ್ಪನವ್ರು ಇದ್ದಾರೆ, ಅವರು ರಾ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ, ಅವ್ರು ನಡೀತಾ ಇದೆ. ಹಾಗಾಗಿ ಯಾವುದೇ ಆ ಥರ ಸಂದರ್ಭ ಈ ಥರ ಮತ್ತೆ ಮಾಡುವಂಥದ್ದು ಯಾವುದೇ ಇದು ಒತ್ತಡ ಗಿತ್ತಡ ಏನೂ ಇಲ್ಲ. ಕೇಳ ಕೇಳ್ತಾರೆ ಹೇಳ್ತೀವಿ, ನಮಗೊಂದು ಅಧಿಕಾರ ಕೊಟ್ರಿ ಅಂತ ಕೇಳೋದು ಬಿಟ್ಟರೆ ಅದು ಬೇರೆ ಒತ್ತಡ ಹಾಕುವಂಥ ಪ್ರಶ್ನೆ ಇಲ್ಲ. ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರ ತೀರ್ಮಾನ ಇರ್ತದೆ. ಅವ್ರು ಏನು ತೀರ್ಮಾನ ಮಾಡ್ತಾರೋ, ಮುಖ್ಯಮಂತ್ರಿ ಇರ್ಬೋದು, ಸಂಪುಟ ರಚನೆ ಇರ್ಬೋದು, ಎಲ್ಲವನ್ನೂ ಅವರೇ ತೀರ್ಮಾನ ಮಾಡ್ತಾರೆ.
ಸರ್, ನಿಮ್ಮ ಕ್ಷೇತ್ರದಲ್ಲಿ ಕರೆಂಟಿನ ಸಮಸ್ಯೆ ತುಂಬ ಆಗ್ತಾ ಇದೆ.
ಹೌದು, ಈಗ ಸಾಗರದಲ್ಲಿ ಕರೆಂಟಿನ ಅಂದರೆ ಏನಾಗಿದೆ, ಈ ಸರಿ ಹೋದ ವರ್ಷ ಮಳೆ ಇರಲಿಲ್ಲ, ಈ ವರ್ಷ ನಮಗೆ ಸೊರಬದವರಿಗೆ ಚೆನ್ನಾಗಿ ಮಳೆ ಆಗಿದ್ದರಿಂದ ಈಗ ಕಾರ್ ಭತ್ತ ಜೋಳ ತುಂಬ ಬೆಳೆದಿದ್ರಿಂದ ಸ್ವಲ್ಪ ಈ ಸರಿ ಕರೆಂಟಿಗೆ ಸ್ವಲ್ಪ ಅಂದರೆ ಕರೆಂಟ್ ಚೆನ್ನಾಗಿದೆ, ಮೋಟ್ರ್ ಇದು ಟಿ ಸಿ ಸುಟ್ಟು ಹೋಗ್ತಾ ಇದ್ದಾವೆ ಅಷ್ಟೇ.
ಲೋಡ್ ಶೆಡ್ಡಿಂಗ್ ಬೇಡಿಕೆ ಜಾಸ್ತಿ ಬೇಡಿಕೆ ಜಾಸ್ತಿ ಆಗಿದೆ.
ಹೌದು, ಬೇಡಿಕೆ ಜಾಸ್ತಿ ಆಗಿದೆ. ಈಗ ಇಪ್ಪತ್ತು ಮೋಟ್ರ್ ಹಾಕೋರು ಇಪ್ಪತ್ತು ಮೂವತ್ತು ಮೋಟ್ರಿಗೆ ತಗೊಂತಾರೆ, ಅದರಿಂದ ಟಿ ಸಿಗಳು ಹಾಳಾಗ್ತಾ ಇದ್ದಾವೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಸರಿ ಮಾಡ್ತಾಯಿದ್ದೀವಿ. ಈಗ ಬೂಸ್ಟರ್ ಹೋಗಿತ್ತು, ಬೂಸ್ಟರ್ಲು ತರಿಸ್ಕೊಟ್ಟಿದ್ದೀವಿ.